ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಕಷ್ಟು ಜನರಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಯಕ್ಷ ಪ್ರಶ್ನೆಗಳೇ ಉಳಿದಿದೆ ಅಂತ ಹೇಳ್ಬೋದು. ಇದಕ್ಕೆ ಪರಿಹಾರ ಸಿಗದೆ ಒದ್ದಾಡ್ತಿರುವಂಥ ಎಷ್ಟೋ ಜನರಿದ್ದಾರೆ. ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡೋ ಪ್ರಶ್ನೆ, ನನಗೆ ಶೀತನೂ ಆಗತ್ತೆ, ಹಾಗೆ ದೇಹದಲ್ಲಿ ಹೀಟ್ ಕೂಡ ಇರುತ್ತೆ. ಶೀತದಿಂದ ಸಮಸ್ಯೆ ಪಡಬೇಕಾ ಅಥವಾ ಉಷ್ಣತೆಗೆ ನಾನು ತಂಪು ಮಾಡಬೇಕಾ ಗೊತ್ತಾಗ್ತಿಲ್ಲ. ತಂಪು ಮಾಡಿದಾಗ ಶೀತ ಆಗತ್ತೆ, ಶೀತ ಆಗಿದೆ ಅಂತ ಅದನ್ನು ಸರಿಪಡಿಸೋಕೆ ಹೋದರೆ ದೇಹ ಉಷ್ಣ ಆಗುತ್ತೆ. ಎರಡು ಒಟ್ಟೊಟ್ಟಿಗೆ ಸಮಸ್ಯೆಗಳಾಗತ್ತೆ. ಉದಾಹರಣೆಗೆ ಸಾಮಾನ್ಯ ನಾವು ಗಾದೆ ಮಾತುಗಳನ್ನು ಹೇಳುವಾಗ ಹೇಳಿರ್ತಾರೆ, ಮಂಗಳಾರತಿ ತೊಗೊಂಡ್ರೆ ಉಷ್ಣ, ತೀರ್ಥ ತೊಗೊಂಡ್ರೆ ಶೀತ, ಈ ರೀತಿ ನನ್ನ ದೇಹ ಅನ್ನೋದನ್ನು ಮಾತುಗಳಲ್ಲಿ ಆಡು ಭಾಷೆಯಲ್ಲಿ ಮಾತಾಡ್ತಿರ್ತೀವಿ. ಇಂಥ ದೇಹ ಯಾಕೆ, ಇದಕ್ಕೆ ಪರಿಹಾರ ಏನು, ನಾವು ಹೇಗೆ ಕಾಪಾಡಿದ್ರೆ ದೇಹವನ್ನು ಕಾಪಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನಿಮಗೆ ಶೀತ ಆಗ್ತಿದೆ ಮತ್ತು ಉಷ್ಣ ಆಗ್ತಿದೆ, ಎರಡೂ ಒಂದೇ ದೇಹದಲ್ಲಿ ಆಗ್ತಾಯಿದೆ, ಯಾಕೆ ಅನ್ನೋದನ್ನು ತಿಳ್ಕೊಳ್ಬೇಕು. ಶೀತ ಅಂದ ತಕ್ಷಣ ನೀವು ಅಂದ್ಕೊಳ್ಳೋದು ಕಫ ಮತ್ತು ಶೀತ ನೆಗಡಿ ಆಗುವಂಥದ್ದು, ಮತ್ತು ಉಷ್ಣ ಅಂದ್ಕೊಳ್ಳೋದು ನಿಮ್ಮ ಮೈಯಲ್ಲಿ ಉರಿ ಆಗೋದು, ಉಷ್ಣತೆ ಆಗೋದು, ಮಲಬದ್ಧತೆ ಕಷ್ಟ ಆಗ್ಬೋದು, ಅಥವಾ ಪಾದ ಉರಿ ಬರ್ತದೆ, ಹೊಟ್ಟೆ ನೋವು ಜಾಸ್ತಿ ಆಗ್ತದೆ. ಶೀತಕ್ಕೆ ಔಷಧಿ ಮಾಡಿದ್ರೆ ಹೊಟ್ಟೆ ನೋವಾಗುತ್ತೆ, ಹೊಟ್ಟೆ ನೋವಿಗೆ ತಂಪು ಮಾಡಿದ್ರೆ ಶೀತ ಜಾಸ್ತಿ ಆಗುತ್ತೆ, ಎರಡನ್ನೂ ಮಾಡೋದು ಕಷ್ಟ ಆಗ್ತಿದೆ ಅನ್ನೋದು. ಇಲ್ಲಿ ಮೂಲವನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಯಾವಾಗ ನಮ್ಮ ಆಹಾರಗಳು ಸಂಪೂರ್ಣ ಜೀರ್ಣ ಆಗೋದಿಲ್ವೋ ಅದು ಯಾವುದು ಮಲವಿಸರ್ಜನೆ ಆಗಿ ಹೊರಗೆ ಬರೋದಿಲ್ಲ, ಅರ್ಧ ಜೀರ್ಣ ರೋಗ ಅಂತ ಹೇಳ್ತೀವಿ. ಅರ್ಧ ಜೀರ್ಣದಿಂದ ನಿಮ್ಮ ಹೊಟ್ಟೆಯಲ್ಲಿ ಸಾಕಷ್ಟು ಕಲ್ಮಶಗಳು ಉಳಿತಾ ಇರುತ್ತೆ. ಇದು ಒಂದೆಡೆ ಉಷ್ಣತೆಯನ್ನು ಮಾಡುತ್ತೆ. ಯಾವಾಗ ಅವತ್ತಿನ ಆಹಾರ ಅವತ್ತು ಹೊರಗೆ ಬರೋದಿಲ್ವೋ ಅವರ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿರುತ್ತೆ. ಇದನ್ನೇ ನಾವು ಉಷ್ಣ ದೇಹ ಅಂತ ಹೇಳ್ತೀವಿ. ಇನ್ನು ಇದೇ ರೀತಿ ಉಳಿದಂಥ ಆಹಾರದಲ್ಲಿ ಉತ್ಪತ್ತಿಯಾಗೋದೇ ಕಫ. ಸೊ ಈ ಕಫ ಜಾಸ್ತಿ ಆದಾಗ ನಿಮಗೆ ಶೀತ ನೆಗಡಿ ಆಗ್ತಿರುತ್ತೆ. ಅಂದರೆ ಕಫನೂ ಉತ್ಪತ್ತಿ ಆಗ್ತಾ ಇದೆ, ಒಂದೆಡೆ ಉಷ್ಣತೆ ಕೂಡ ನಿಮ್ಮ ದೇಹದಲ್ಲಿದೆ. ಎರಡೂ ಇರೋದ್ರಿಂದ ನೀವು ಶೀತಕ್ಕೋಸ್ಕರ ಏನೋ ಮಾಡಿರ್ತೀರ, ಆವಾಗ ಹೀಟ್ ಆಗುತ್ತೆ. ಉಷ್ಣಕ್ಕೋಸ್ಕರ ಮತ್ತೊಂದು ತಂಪು ಮಾಡೋದನ್ನು ಹೋದಾಗ ನಿಮ್ಮ ಹೊಟ್ಟೆ ಭಾಗದಲ್ಲಿ ಇರ್ತಕ್ಕಂಥ ಕಫ ಹೊರಗೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಿರುತ್ತೆ. ದೇಹ ಯಾವತ್ತೂ ತನ್ನ ದೇಹವನ್ನು ಹಾಳು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ತನ್ನನ್ನು ತಾನು ಕಾಪಾಡ್ಕೊಳ್ಳಿಕ್ಕೋಸ್ಕರ ಪ್ರತಿನಿತ್ಯ ಹೋರಾಟವನ್ನು ನಡೆಸ್ತಾ ಇದೆ ದೇಹ. ಅದಕ್ಕೆ ಮನುಷ್ಯನ ಸಹಕಾರ ಇಲ್ಲದೆ ಇವತ್ತು ಇಷ್ಟೆಲ್ಲ ಕಾಯಿಲೆಗಳನ್ನು ಸೃಷ್ಟಿ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಯಾವಾಗ ನಿಮ್ಮ ದೇಹದಲ್ಲಿ ಹೊಟ್ಟೆ ನೋವು, ಉಷ್ಣತೆ ಹೆಚ್ಚಾಗ್ತಿದೆಯೋ ಆಗ ನೀವು ತಿಳ್ಕೊಳ್ಬೇಕು, ನಾನು ಹೊಟ್ಟೆ ಶುದ್ಧಿ ಮಾಡೋದ್ರಿಂದ, ಮಲವಿಸರ್ಜನೆಗೆ ಸಹಾಯ ಮಾಡೋದ್ರಿಂದ, ನಾನು ತಿಂತಕ್ಕಂಥ ಆಹಾರದಲ್ಲಿ ಜೀರ್ಣ ಆಗುವಂಥ ಆಹಾರಗಳನ್ನೇ ಸೇವಿಸ್ತಾ ನೀರಿನ ಅಂಶವನ್ನು ನಾನು ಹೆಚ್ಚಳ ಮಾಡಿದಾಗ ಈ ಉಷ್ಣತೆ ನನ್ನಿಂದ ದೂರ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ನಂತರ ನಾವು ಯಾವಾಗ ತಂಪು ಮಾಡಲಿಕ್ಕೆ ಹಣ್ಣಿನ ರಸಗಳನ್ನು, ಮಜ್ಜಿಗೆಯನ್ನು ಸೇವನೆ ಮಾಡ್ತೀವಿ, ಆವಾಗ ಕಫ ಜಾಸ್ತಿ ಆಯಿತು ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಅದು ಜಾಸ್ತಿ ಆಗುವಂಥದ್ದಲ್ಲ, ನಿಮ್ಮದೇ ದೇಹದಲ್ಲಿರ್ತಕ್ಕಂಥ ಕಫ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಡುತ್ತೆ. ಇಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಅದಕ್ಕೂ ಕೂಡ ಹೊಟ್ಟೆ ಶುದ್ಧಿಯನ್ನು ಮಾಡಬೇಕು. ಯಾವಾಗ ಮಲದಲ್ಲಿ ನಿಮ್ಮ ವೇ ವೇಸ್ಟೇಜ್ ತ್ಯಾಜ್ಯಗಳು ಹೊರಗೆ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ವೋ ಆಗ ಅದು ಗಂಟಲು ಮತ್ತು ಮೂಗಿನ ಮುಖಾಂತರ ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡುತ್ತೆ. ಈ ಪ್ರಯತ್ನಕ್ಕೆ ನಾವು ಔಷಧಿ ಹಾಕಿ ನಿಲ್ಲಿಸ್ಬಿಡ್ತೀವಿ. ಒಂದೆಡೆ ಮಲವಿಸರ್ಜನೆಯಲ್ಲೂ ನಿಮಗೆ ಶುದ್ಧತೆ ಆಗಲಿಲ್ಲ, ಈಗ ಮತ್ತು ಕಫದಲ್ಲೂ ಕೂಡ ಶುದ್ಧತೆ ಆಗದೆ ಇರೋಂಗೆ ನೀವೇ ಮಾತ್ರೆ ಔಷಧಿ ಕೊಟ್ಟು ನಿಲ್ಲಿಸಿದ್ದೀರಾ. ಇದೇ ನಿಮಗೆ ಉಷ್ಣತೆ ಮತ್ತು ಶೀತ ಎರಡನ್ನೂ ತೊಂದರೆ ಕೊಡ್ತಿರುತ್ತೆ. ಹಾಗಾಗಿ ಎರಡೂ ಸಮಸ್ಯೆಗಳಿಗೆ ನೀವು ಮಾಡಬೇಕಾಗಿರೋದು ಹೊಟ್ಟೆ ಶುದ್ಧೀಕರಣ. ಸೊ ಇಂಥ ಸಂದರ್ಭಗಳಲ್ಲಿ ಶುದ್ಧ ಹರಳೆಣ್ಣೆಯನ್ನು ಸೇವನೆ ಮಾಡಿ. ಎಂಟು ದಿನಗಳ ಕಾಲ ಶುದ್ಧ ಹರಳೆಣ್ಣೆಯನ್ನು ಸೇವಿಸೋದ್ರಿಂದ ನಿಮ್ಮ ಹೊಟ್ಟೆ ಶುದ್ಧಿ ಆಗೋದ್ರ ಜೊತೆಗೆ ಕಫ ಶುದ್ಧಿ ಕೂಡ ಆಗತ್ತೆ. ನಿಮ್ಮ ಗಂಟಲು ಮೂಗಿನ ಮುಖಾಂತರ ಬರಬೇಕಾಗಿರುವಂಥ ತ್ಯಾಜ್ಯ ಮಲವಿಸರ್ಜನೆ ಮುಖಾಂತರ ಹೊರಗೋಗುತ್ತೆ. ಇದರ ಜೊತೆಗೆ ಹೆಚ್ಚಳಾಗಿರ್ತಕ್ಕಂಥ ಕಫದೋಷ ನಿವಾರಣೆ ಮಾಡಲಿಕ್ಕೆ ಅಥವಾ ಶೀತ ನೆಗಡಿಯನ್ನು ಹೋಗಿಸ್ಲಿಕ್ಕೋಸ್ಕರ ಅಥವಾ ಹಣೆ ಭಾಗ, ತಲೆನೋವು, ಈ ರೀತಿ ಸೈನಸ್ ಸಮಸ್ಯೆ ಅಂತ ಕೂಡ ಹೇಳ್ತೀವಿ, ಇದನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಅದೇ ಎಂಟು ದಿನಗಳ ಕಾಲ ಬೆಳಗ್ಗೆ ಎದ್ದ ಕೂಡಲೇ ಕೊಬ್ಬರಿ ಎಣ್ಣೆಯನ್ನು ಬೆಚ್ಚಗೆ ಮಾಡ್ತಾ ಎರಡೆರಡು ಹನಿ ಮೂಗಿಗೆ ಕೊಬ್ಬರಿ ಎಣ್ಣೆಯನ್ನು ಬಿಡಿ, ದೀರ್ಘ ಉಸಿರಾಟ ನಡೆಸಿ ನಂತರ ಸ್ಟೀಮನ್ನು ತಗೊಳ್ಳೋವಂಥದ್ದು. ಕುದಿಯೋ ನೀರು ಅಥವಾ ಸ್ಟೀಮ್ ಸ್ಟೀಮರ್ ಅಂತ ಬಳಸ್ತೀವಿ. ಸೊ ಕುದಿಯೋ ನೀರಿಗೆ ತುಳಸಿ ಎಲೆಗಳು, ಬೆಳ್ಳುಳ್ಳಿ, ಅರಿಶಿನ ಹಾಗೂ ಕಾಳುಮೆಣಸು ಇವನ್ನ ಕುಟ್ಟಿ ಅದರಲ್ಲಿ ಬೆರೆಸ್ಕೊಳ್ಳಿ. ಒಂದು ಹನಿ ನೀಲಗಿರಿ ತೈಲವನ್ನು ಹಾಕಿ ಇದರ ಹಬೆಯನ್ನು ನೀವು ತಗೊಳ್ಬೇಕಾಗತ್ತೆ. ಇದರಿಂದ ನಿಮ್ಮ ತಲೆ ಮತ್ತು ಮೆದುಳಿನ ಭಾಗದಲ್ಲಿರ್ತಕ್ಕಂಥ ಕಫ ಮತ್ತು ನಿಮ್ಮ ಶ್ವಾಸನಾಳದಲ್ಲಿರ್ತಕ್ಕಂಥ ಎಲ್ಲ ಕಫವನ್ನು ಕೂಡ ಕರಗಿಸ್ಲಿಕ್ಕೆ ಇದು ಸ್ಟೀಮು ನಿಮಗೆ ಸಹಾಯ ಮಾಡುತ್ತೆ. ಇದಾದ ಬಳಿಕ ಬಿಸಿ ನೀರಿನ ಗಾರ್ಗಲನ್ನು ಮಾಡಿ. ಸೊ ಒಂದು ಲೀಟರ್ ಬಿಸಿ ನೀರಿಗೆ ಉಪ್ಪು ಅರಿಶಿನ ಹಾಕಿ ಗಾರ್ಗಲ್ ಮಾಡೋದ್ರಿಂದ ನಿಮ್ಮ ಕಫ ಹೊರಗೆ ಬರುತ್ತೆ. ಈ ಕಫವನ್ನು ನೀವು ಮಲ ಮತ್ತು ನಿಮ್ಮ ಕಫದೋಷ ನಿವಾರಣೆ ಮಾಡುವಂಥ ಗಾರ್ಗಲ್ನ ಮುಖಾಂತರ ನೀವು ಹೊರಗೆ ತೆಗೆಯೋದ್ರಿಂದ ನಿಮ್ಮ ಶೀತ ನೆಗಡಿ ಸಮಸ್ಯೆ ಜೊತೆಗೆ ಉಷ್ಣದ ಸಮಸ್ಯೆ ಎರಡನ್ನೂ ಒಟ್ಟೊಟ್ಟಿಗೆ ನೀವು ನಿವಾರಣೆ ಮಾಡ್ಕೊಳ್ತೀರಾ. ಇದು ಸಂಪೂರ್ಣ ಶುದ್ಧಿ ಆದಮೇಲೆ ದೇಹ ತಂಪು ಮಾಡ್ತಕ್ಕಂಥ ಆಹಾರಗಳು ಮತ್ತು ತಂಪು ಮಾಡ್ತಕ್ಕಂಥ ಪಾನೀಯಗಳನ್ನು ಬಳಸಿ. ಶೀತ ಬೇರೆ, ತಂಪು ಬೇರೆ, ಉಷ್ಣತೆ ಬೇರೆ. ಉಷ್ಣ ಅನ್ನೋದು ಒಂದು ಕಾಯಿಲೆ, ಶೀತ ಅನ್ನೋದು ಒಂದು ಇನ್ಫೆಕ್ಷನ್, ತಂಪು ಅಂತಕ್ಕಂಥದ್ದು ನಿಮ್ಮ ದೇಹ ಶುದ್ಧವಾಗಿದೆ ಅಂತ ಅರ್ಥ. ಸೊ ದೇಹದ ಶುದ್ಧತೆಯನ್ನು ನೀವು ಮಾಡಿಸಿದ್ರೆ ದೇಹ ಯಾವತ್ತೂ ತಂಪಾಗಿರುತ್ತೆ. ಅದಕ್ಕೆ ಕಫದ ಸಮಸ್ಯೆಯೂ ಇರೋದಿಲ್ಲ, ಉಷ್ಣದ ಸಮಸ್ಯೆ ಇರೋದಿಲ್ಲ. ಎರಡೂ ಸಮಸ್ಯೆಗಳಿಗೆ ಕಾರಣ ನಿಮ್ಮ ಅರ್ಧ ಜೀರ್ಣ ರೋಗ. ಅರ್ಧ ಜೀರ್ಣ ರೋಗಕ್ಕೆ ಕಾರಣ ನೀವು ಸೇವಿಸ್ತಿರ್ತಕ್ಕಂಥ ಕೆಟ್ಟ ಆಹಾರ ಪದ್ಧತಿ, ತಡ ಆಹಾರಗಳು, ಹಳೆಯ ಆಹಾರಗಳು, ಬೇಕ್ರಿ ಆಹಾರಗಳು, ಮಾಂಸಾಹಾರಗಳು. ಇದರ ಜೊತೆಗೆ ನೀರನ್ನು ಕುಡಿಯೋದು ತುಂಬ ಕಡಿಮೆ ಮಾಡ್ತಿರ್ತೀರ, ಕಾಫಿ ಟೀ ಅಭ್ಯಾಸ ಜಾಸ್ತಿ ಮಾಡಿರ್ತೀರ. ಇದೆಲ್ಲ ಸಮಸ್ಯೆಗಳಿಂದ ನಿಮ್ಮ ಆಹಾರಗಳೇ ಕೊಳೆತು ನಿಮಗೆ ಕಫ ಮತ್ತು ಉಷ್ಣತೆ ಎರಡನ್ನೂ ಮಾಡ್ತಿರುತ್ತೆ. ಹಾಗಾಗಿ ಉಷ್ಣತೆ ಇರೋ ದೇಹದಲ್ಲಿ ಶೀತ ಇರೋದಿಲ್ಲ, ಅದು ಉಷ್ಣದಿಂದನೇ ಆಗ್ತಕ್ಕಂಥ ಒಂದು ಇನ್ಫೆಕ್ಷನ್ ಆಗಿರುತ್ತೆ. ಸೊ ಇದರ ಮೂಲವನ್ನು ತಾವು ತಿಳಿದ್ರೆ ಮಾತ್ರ ಇದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯ. ಇಷ್ಟೆಲ್ಲ ಮನೆಮದ್ದುಗಳನ್ನು ತಾವು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಇದೇ ರೀತಿಯ ದೀರ್ಘಕಾಲದ ಯಾವುದೇ ಸಮಸ್ಯೆಗಳಿದ್ದು ಪರಿಹಾರ ಕಂಡಿಲ್ಲ, ನಾವು ಯಾವುದೇ ಔಷಧಿಗಳನ್ನು ಬಳಸಿದ್ರೂ ನನಗೆ ಮತ್ತೊಂದಷ್ಟು ಸೈಡ್ ಎಫೆಕ್ಟ್ಗಳೇ ಆಗ್ತಿದೆ ವಿನಃ ಸಮಸ್ಯೆ ಬಗೆಹರಿತಾ ಇಲ್ಲ, ಈ ರೀತಿ ಸಮಸ್ಯೆಗಳಿದ್ರೆ ತಾವು ಕೂಡ ತಮ್ಮ ಹತ್ತಿರದ ಶಾಖೆಯನ್ನು ಗುರುತಿಸ್ಕೊಂಡು ವೈದ್ಯರ ಬಳಿ ಸಮಾಲೋಚನೆಯನ್ನು ಪಡೆದುಕೊಳ್ಳಿ. ತಮ್ಮ ಸಮಸ್ಯೆಗೆ ಮೂಲ ಕಾರಣ ಮತ್ತು ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳೋದ್ರಿಂದ ಸಂಪೂರ್ಣ ದೇಹವನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ನಿಮಗೆ ಸಹಕಾರವಾಗುತ್ತೆ. ಇನ್ನು ನಿಮ್ಮ ಹತ್ತಿರದ ಶಾಖೆಗಳಿಗೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಅದಕ್ಕೆ ಕರೆ ಮಾಡೋದ್ರ ಮುಖಾಂತರ ತಾವು ಅಪಾಯಿಂಟ್ಮೆಂಟನ್ನು ತೆಗೆದುಕೊಳ್ಬೋದು. ನಮಸ್ಕಾರ.